ಈ ಥರ ಪುದೀನ ಚಿಕನ್ ಕಬಾಬ್ ಮಾಡೋದು ಈ ವಿಡಿಯೋದಲ್ಲಿ ತೋರಿಸ್ತೀವಿ. ಬನ್ನಿ ಹೆಂಗಿದೆ ಅಂತ ನೋಡೋಣ.
ಅರ್ಧ ಕೆಜಿಗೆ ಕಡಿಮೆ ಇದೆ Chicken ತಗೊಂಡಿದ್ದೀವಿ ಅಷ್ಟು. ಇದು ಕುದಿನ ಸೊಪ್ಪು ಇಷ್ಟು ತಗೊಂಡಿದ್ದೀವಿ, ಒಂದು ಅರ್ಧ ಕಟ್ಟು ಕುದಿನ ಸೊಪ್ಪು,
ಅರ್ಧ.
ಕೊತ್ತಂಬರಿ ಸೊಪ್ಪು, ಒಂದೆರಡು ಇಂಚು ಶುಂಠಿ, ಒಂದೆರಡು ಬೆಳ್ಳುಳ್ಳಿ, ಒಂದು 4 ಮೆಣಸಿನ್ಕಾಯಿ ತಗೊಂಡಿದ್ದೀವಿ.
ನೀವು ಖಾರ ಜಾಸ್ತಿ ಬೇಕಾದ್ರೆ
ನೀವು ಖಾರ ಜಾಸ್ತಿ ಬೇಕಂದರೆ ಇನ್ನೂ ಸ್ವಲ್ಪ ತಗೋಬೋದು, ಕಡಿಮೆ ಮಾಡ್ಕೋಬೋದು.
ಕಡಿಮೆ ಬೇಕಾದ್ರೆ ಕಡಿಮೆ ಮಾಡ್ಕೊಳ್ರಿ. ಹಾಂ, ಇಷ್ಟು ತಗೊಂಡಿದ್ವಿ.
ಇದರಲ್ಲಿ ಒಂದು ಚಮಚ ಮೆಣಸು ಪೌಡ್ರು,
ಹಾಂ, ಇದು ಮೆಣಸು ಪೌಡ್ರು.
ಇದು ಮೆಣಸು ಪೌಡ್ರು, ಇದು ಜೀರಿಗೆ ಪೌಡ್ರು, ಒಂದು ಸ್ಪೂನು ಜೀರಿಗೆ ಪೌಡ್ರು, ಗರಂ ಮಸಾಲೆ ಒಂದು ಚಮಚ, ಧನಿಯಾ ಪೌಡ್ರು ಒಂದು ಚಮಚ,
ಹಾಂ, ಒಂದು ಸ್ಪೂನ್ ಜೀರಿಗೆ. ಈಗ ಹೇಳು.
ಖಾರದ ಪುಡಿ ಅರ್ಧ ಸ್ಪೂನ್ ಹಾಕಿದ್ವಿ,
4 ಮೆಣಸಿನ್ಕಾಯಿ ತಗೊಂಡಿದ್ದೀವಿ, ಸ್ವಲ್ಪ ಇರಲಿ ಖಾರ ಅಂತ ಇದು ತಗೊಂಡಿದ್ದೀವಿ.
ಅರ್ಧ ಸ್ಪೂನು ಚಿಕನ್ ಮಸಾಲೆ.
ಚಿಕನ್ ಮಸಾಲ ಅರ್ಧ ಸ್ಪೂನು.
ಜೋಳದ ಹಿಟ್ಟು ಕಾರ್ನ್ಫ್ಲವರು 3 ಚಮಚ, ಮೈದಾ ಹಿಟ್ಟು 3 ಸ್ಪೂನು, ಅಕ್ಕಿ ಹಿಟ್ಟು 3 ಚಮಚ,
ಹಾಂ. ಹಾಂ, 3 ಚಮಚ ಅಕ್ಕಿ ಹಿಟ್ಟು.
ಅಕ್ಕಿ ಹಿಟ್ಟು, ಎಳ್ಳು 2 ಚಮಚ,
ಬಿಳೆ ಎಳ್ಳು ಎಷ್ಟು?
ಬಿಳೆ ಎಳ್ಳು 2 ಚಮಚ, ಒಂದು ಮೊಟ್ಟೆ,
ಒಂದು ಮೊಟ್ಟೆ.
ರುಚಿಗೆ ತಕ್ಕಷ್ಟು ಉಪ್ಪು
ರುಚಿ ತಕ್ಕಷ್ಟು ಉಪ್ಪು.
ಉಪ್ಪು. ಚಿಕನ್ನ ದೊಡ್ಡ ದೊಡ್ಡ ಪೀಸ್ ಇದ್ದರೆ ಚಿಕ್ಕ ಚಿಕ್ಕದಾಗಿ ಇದೆಲ್ಲ ಕಟ್ ಮಾಡಿ ಇಟ್ಕೋಬೇಕು.
ಇಟ್ಕೊಂತಿದ್ದೀನಿ.
ಇಟ್ಕೊಂಡು ಎಲ್ಲ ಕಲಿಸ್ಕೋಬೇಕು.
ಚಿಕ್ಕದಾಗಿ ಮಾಡ್ಕೊಂಡ್ರೆ ಎಲ್ಲ ಉಪ್ಪು ಖಾರ ಚೆನ್ನಾಗಿ.
ಚಿಕ್ಕ ಚಿಕ್ಕದಾಗಿ ಮಾಡ್ಕೊಂಡ್ರೆ ಚೆನ್ನಾಗಿ ಉಪ್ಪು ಖಾರ ಚೆನ್ನಾಗಿ ಅಂಟುತ್ತೆ.
ಹಾಂ, ಅದಕ್ಕೆ ಈ ಥರ ಕಟ್ ಮಾಡಿ ಜಾಸ್ತಿ ಮೂಳೆ ಇರೋದು ತೆಗಿತಿದೆ.
ಬೇಡ. ಹಾಂ, ಜಾಸ್ತಿ ಮೂಳೆ ಇರೋದು ತೆಗಿತೀನಿ.
ಈ ಥರ ಮಾಡಿ ಇಟ್ಕೊಂತೀವಿ. ತೋರಿಸ್.
ಪೇಸ್ಟ್ ಮಾಡಿ ಇಟ್ಕೊತೀವಿ ಸಪ್ರೇಟ್ ಸಪ್ರೇಟು.
ಹಾಂ, ಪುದೀನ ಒಂದು ಸರಿ, ಕೊತ್ತಂಬರಿ ಒಂದು ಸರಿ, ಇನ್ನು ಇದು ಇವು ಮೂರು ಒಂದು ಸರಿ. ಹಾಂ, ಈ ಥರ ಹಾಕೊಂಡಿದ್ವಿ.
ಸಪ್ರೇಟ್ ಸಪ್ರೇಟ್ ಎಲ್ಲ ಮಾಡ್ಕೋಬೇಕು.
ಹಾಂ, 3 ಸರಿ ಮಾಡ್ಕೊತೀವಿ. ಚಿಕ್ಕ ಜಾರ್ ಅಂತ.
ಚಿಕ್ಕ ಜಾರು ಸಪ್ರೇಟಾಗಿ ಮಾಡ್ಕೊಂಡು ಎಲ್ಲ ಮಿಕ್ಸ್ ಮಾಡೋದು.
ಹಾಂ,
ಆಮೇಲೆ ಬೆಳ್ಳುಳ್ಳಿ ಶುಂಠಿ ಒಂದು ತಡ. ಹಾಂ, ಮಿಕ್ಸಿಗೆ ಹಾಕಿ ಇಟ್ಕೊಂಡಿದ್ವಿ ಈ ಥರ ಎಲ್ಲ.
ಒಂದು ಸರಿ ಅಷ್ಟೇ.
ಇದು ಮೆಣಸು ಪೌಡ್ರು, ಜೀರಿಗೆ ಪೌಡ್ರು, ಚಿಕನ್ ಮಸಾಲೆ ಪೌಡ್ರು, ಧನಿಯಾ ಪೌಡ್ರು, ಚಿಕನ್ ಮಸಾಲ, ಕಬಾಬ್ ಮಸಾಲ, ಗರಂ ಮಸಾಲ ಒಂದೊಂದು ಸ್ಪೂನ್, ಖಾರದ ಪುಡಿ ಹಾಕ್ಕೊಂಡಿದ್ವಿ ಒಂದು ಚಮಚ, ಅಕ್ಕಿ ಹಿಟ್ಟು, ಮೈದೆ ಹಿಟ್ಟು, ಕಾರ್ನ್ಫ್ಲವರ್ ಪೌಡ್ರು, ಎಳ್ಳು ಮೊಟ್ಟೆ ಬಿಟ್ಟು ಇನ್ನೆಲ್ಲ ಹಾಕೊಂಡು ಕಲಿಸ್ಕೊಂಡಿದ್ವಿ. ಈಗ ರುಚಿ ತಕ್ಕಷ್ಟು ಉಪ್ಪು ಎಲ್ಲ ಒಂದು ಬೌಲಿಗೆ ಹಾಕ್ಕೊಂಡು ಈ ಪೇಸ್ಟ್ ಮಾಡಿರೋದೆಲ್ಲ ಹಾಕ್ಕೊಂಡು ಮಿಕ್ಸ್ ಮಾಡ್ತಾಯಿದ್ದೀವಿ. ನೀರು ಹಾಕೋಂಗಿಲ್ಲ, ಅದೇ ಪೌಡ್ರಿಗೆ ಸರೋಗುತ್ತೆ ಎಲ್ಲನೂ. ಈ ಥರ ಎಲ್ಲ ಉದುರು ಉದುರು ಥರ ಆಗುತ್ತೆ. ಈ ಥರ ಕೈಯಾಗಾದರೂ ಕಲಿಸ್ಕೋಬೋದು, ಒಂದು ಚಮಚದಲ್ಲೇ ಎಲ್ಲ ಹಿಂಗೆ ತಿರುವಾಡ್ಕೊಂಡು ಕಲಿಸ್ಕೋಬೋದು. ಅದೇ ಪೇಸ್ಟ್ ರಸ ಇರುತ್ತಲ್ಲ, ಆ ಹಿಟ್ಟಿಗೂ ಪೇಸ್ಟ್ ರಸಕ್ಕೂ ಎಲ್ಲ ಸರಿಹೋಗುತ್ತೆ. ನೀರು ಹಾಕಿದರೆ ಎಲ್ಲ ರಸ ರಸ ಆಗುತ್ತೆ. ಈ ಪೇಸ್ಟ್ ಎಲ್ಲ ಆದಮೇಲೆ Chicken ಹಾಕ್ಕೊಂಡು ಎಲ್ಲ ಚೆನ್ನಾಗಿ ತಿರುಗಿಸ್ಕೊಂಡು ಕಲಿಸ್ಕೋಬೇಕು. ಕಲಸ್ಕೊಂಡ್ರೆ ಎಲ್ಲ ಪೇಸ್ಟು ಹಿಡಿತೈತಿ ಚಿಕನ್ಗೆ. ಎಲ್ಲ ಪೀಸ್ಗೆ ಆಗೋ ಥರ ಆ ಥರ ಎಲ್ಲ ಅನ್ಬೇಕು.
ಕೈಯಾಗನ ಇಲ್ಲ ಚಮಚ್ದಾಗಾದರೂ ಎಲ್ಲ ತಿರುವಾಡಬೇಕು, ಕೆಳಗೆ ಮೇಲೆ ಕೆಳಗೆ ಮೇಲೆ ಎಲ್ಲನೂ.
ಸಬ್ಸ್ಕ್ರೈಬ್ ಆಗಿ ನೋಡಿ ದಯವಿಟ್ಟು.
Chicken ಎಲ್ಲ ಕಲಸಿದ್ದಾದಮೇಲೆ ಎಳ್ಳು ಹಾಕ್ಕೊಂಡು ಎಲ್ಲ ಆ ಥರನೇ ಎಲ್ಲ ಕಲಸ್ಕೊತಿದ್ದೀನಿ. ಎಳ್ಳೆಲ್ಲ ಹಾಕಿ ಬೆರೆಸಿದ್ಮೇಲೆ ಒಂದು ಮೊಟ್ಟೆ ಒಡೆದು ಹಾಕ್ಕೊಂಡು ಎಲ್ಲ ಅದನ್ನ ಕಲಸ್ಕೊತಿದ್ದೀನಿ. ಮೊಟ್ಟೆ ಒಡೆದು ಹಾಕ್ಕೊಂಡು ಎಳ್ಳು ಎಲ್ಲ ಪೀಸ್ ಪೀಸ್ಗೂ ಸೇರ್ಸಂಗೆ ಕೈಯಾಗ ತಿರುವಿ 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 ಹಾಕ್ಕೊಂಡು ಕಲಸ್ಕೋಬೇಕು. ಅದೆಲ್ಲ ಆದಮೇಲೆ ಒಂದು ಅರ್ಧ ಪೀಸು ನಿಂಬೆಹಣ್ಣಿನ ರಸ ಎಲ್ಲ ಹಿಂಡ್ಕೊಂಡು ಅದನ್ನು ಅದೇ ಥರ ಕಲಿಸ್ತಾಯಿದ್ದೀವಿ ಎಲ್ಲನೂ ತಿರು ತಿರು ತಿರುವಿ ಹಾಕ್ಕೊಂಡು ನಿಂಬೆಹಣ್ಣಿನ ರಸ ಎಲ್ಲ ಐಟಮ್ ಹಾಕಿ ಕಲಸಿದ ಮೇಲೆ ಒಂದು ಅರ್ಧ ಗಂಟೆ ಫ್ರಿಜ್ನಲ್ಲೇನೋ ಇಡ್ಬೋದು, ಇಲ್ಲ ಸುಮ್ಮನೆ ಸ್ವಲ್ಪ ಒಂದು ಅರ್ಧ ಗಂಟೆ ಬಿಡಬೇಕು. ಅರ್ಧ ಗಂಟೆ ಆದಮೇಲೆ ಎಣ್ಣೆಗೆ ಹಾಕೋದು. ಪಾತ್ರೆ ಇಟ್ಕೊಂಡು ಈಗ ಎಣ್ಣೆ ಹೊಯ್ಕೊಂತಿದ್ವಿ.
ನಿಧಾನಕ್ಕೆ.
ಈ ಥರ ಎಲ್ಲ ಮಿಕ್ಸ್ ಮಾಡ್ಕೊಂಡು ಚೆನ್ನಾಗೆಲ್ಲ ಕೆಳಗಡೆ ಮೇಕೆ ಮ್ಯಾಗದ ಕೆಳಗೆ ಮಿಕ್ಸ್ ಮಾಡಿ ಅರ್ಧ ಗಂಟೆ ಬಿಟ್ಟಿದ್ದೀವಿ.
ಚೆನ್ನಾಗಿ.
ಎಲ್ಲ ಇವಾಗ ಕೆಳಗೆ ಮೇಲೆ ಮಾಡಿಕೊಂಡು ಎಣ್ಣೆಗೆ ಹಾಕೋದೆ.
ಇಟ್ಟಿದ್ದೀವಿ, ಕಾಯ್ತಾ ಇದೆ.
ಎಣ್ಣೆ ಕಾಯಕ್ಕೆ ಇಟ್ಟಿದ್ವಿ. ಈಗ ಮಿಕ್ಸ್ ಮಾಡ್ಕೊತಿದ್ದೀವಿ. ಈಗ ಎಣ್ಣೆಗೆ ಹಾಕೋಣ.
ಇದನ್ನ ಕೊಟ್ಟು ಪಾತ್ರೆ ತೊಳಿಬೇಕು. ಪೌಡ್ರು ಜಾಸ್ತಿ ಹಾಕಿದ ತೊಳೆದು ಯಾವ್ದು ನೀರು ಬರ್ತಾರ.
ಹಾಕೋಣ.
Chicken ಸೂಪ್ ತಗೊಂಡು ಬಿಡುತ್ತದೆ ನೀಟಾಗಿ ಸಾಸ್ ಐತೆ, ಸಾಸ್ ಇಟ್ಟು.
ಹೇಳು ಒಂದೊಂದೇ.
ಒಂದೊಂದೇ ಎಣ್ಣೆಗೆ ಹಾಕ್ಕೊಂಡು ಎಣ್ಣೆ ಕಾದ್ಮೇಲೆ ಬಿಡ್ಬೇಕು ಸ್ವಲ್ಪ ಬೇಯೋ ತನಕ, ಕೆಂಪಗಾಗೋ ತನಕ. ಒಳಗೆ ಜೋರಾಗಿ ಉರಿ ಇಟ್ಕೊಂಡ್ರೆ ಮೇಲೆಲ್ಲ ಕೆಂಪಗಾಗುತ್ತೆ, ಒಳಗಡೆ ಬೆಂದಿರಲ್ಲ. ಸ್ಲೋ ಆಗಿ ಇಟ್ಕೊಂಡ್ರೆ ಒಂದು ಮೀಡಿಯಮ್ಗೆ ಎಲ್ಲ ಒಳಗಡೆ ಎಲ್ಲ ಬೆಂದ್ಕೊಂಡು ನಿಧಾನಕ್ಕೆ ಎಲ್ಲ ಕಲರ್ ಬರುತ್ತೆ, ಚೆನ್ನಾಗಿ ಬೇಯ್ತೈತೆ. ಹಿಂಗೆ ಕಲರ್ ಬರೋ ತನಕ ಚೆನ್ನಾಗಿ ಕೆಳಗದ ಮೇಕೆ ಮ್ಯಾಗದ ಕೆಳಗೆ ತಿರುವಾಕ್ಬೇಕು ಹಿಂಗೆ.
ಹೇಳು ಹಿಂಗೆ. ಏನಾದ್ರು ಅಂಟ್ಕೊಂಡಿದ್ರೆ ಹಿಂಗೆ ಬಿಡು, ಹಿಂಗೆ ಲೈಟಾಗಿ ಬಿಡಿಸ್ಕೊಂಡು.
ಆಗತಕ್ಕ ಹುರ್ಕೊಳ್ರಿ.
ಹಾಂ, ಕೆಂಪಾಗಿ ಕಲರ್ ಬರಬೇಕು. ಕಲರ್ ಬರೋ ತನಕ ಬಿಡಬೇಕು. ತಿರುವಾಕೊಂಡು ಎಣ್ಣೆ ಚೆನ್ನಾಗಿ ಬೇಯಬೇಕು.
ಲೋ ಫ್ಲೇಮಲ್ಲೇ ಉರಿ, ಹೈ ಫ್ಲೇಮ್ ಇಟ್ಕೋಬೇಕು.
ಹಾಂ, ಜಾಸ್ತಿ ಇಟ್ಕೋಬಾರ್ದು, ಕಮ್ಮಿಯಲ್ಲಿ ಹುರಿಬೇಕು.
ತೆಗಿ ಸಾಕು.
ಎಣ್ಣೆ ಚಟಪಟ ಸೌಂಡು.
ನೀರು ಇಲ್ಲಿರೋದು ನೀರು ಎಣ್ಣೆ ಗೊತ್ತಿಲ್ಲ.
ಯಾವುದು ಇದಾ? ಎಣ್ಣೆನೆ.
ನಿಧಾನಕ್ಕೆ ಇಟ್ಕೊಂಡು ಈ ಥರ ಕಲರ್ ಬರೋ ತನಕ ಕೊರ್ಕೊತಿದ್ದೀವಿ. ಇನ್ನು ಬೇಕಂದರೆ ನಿಮಗೆ ಇನ್ನೂ ಸ್ವಲ್ಪ ಕಲರು ಇನ್ನೂ ಸ್ವಲ್ಪ ಹೊತ್ತು ಬಿಟ್ಟರೆ ಇನ್ನೂ ಸ್ವಲ್ಪ ಕೆಂಪಗಾಗುತ್ತೆ. ಹಾಂ, ಈ ಥರ ಬಂದೈತೆ ನೋಡ್ರಿ ಈಗ.
ಚೆನ್ನಾಗಿ ಬಂದು ಬೆಂದ್ಬಿಟ್ಟೈತಿ ಈಗ, ಸಾಕು ಕಲರ್ ಇಷ್ಟೇ. ಈ ಥರ ಚೆನ್ನಾಗಿ ಕಲರ್ ಬಂತು. ಈ ಥರ ತೆಗಿಬೋದು ಈಗೆಲ್ಲ. ನೀವು ಈ ಥರ ಮಾಡ್ಕೊಂಡು ತಿನ್ನಿರಿ, ರುಚಿಯಾಗಿರುತ್ತೆ. ಇದು ಹೊಸ ಥರ ಮಾಡಿದ್ವಿ ಕಬಾಬು. ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಸಂಸ್ಕಾರ ಮಾಡಿರಿ.
ಸಂಸ್ಕಾರ ಅಲ್ಲ, ಸಬ್ಸ್ಕ್ರೈಬ್ ಕೊರ್ಕ.
ಆಯ್ತು, ಇವಾಗ ತೆಗಿತಾ ಇದೀವಿ. ಕ್ಲೀನ್ ಮಾಡಿರೋದು ಪುದೀನ ಸೊಪ್ಪು ತಗೊಂಡು ಎಣ್ಣೆಗೆ ಹಾಕ್ಕೊಂಡು ಇದ್ರ ಮೇಲೆ ಹಾಕ್ಕೊಂಡು ತಿಂದರೆ ಚೆನ್ನಾಗಿರುತ್ತೆ. ಎಣ್ಣೆಗೆ ಹಾಕ್ಕೊಂಡು ಈ ಥರ ಕೊರ್ಕೊತ ಇದೀವಿ. ಕಬಾಬ್ ಕೊರ್ದಂಗೆ ಅದನ್ನು ಎಣ್ಣೆಗೆ ಹಾಕಿ ಕೊರಿತಾ ಇದೀವಿ. ಈ ಪೀಸ್ ಮೇಲೆ ಹಾಕ್ಕೊಂಡು ಮುಚ್ಕೊತ ಇದೀವಿ. ಈ ಥರ ಜೊತೆಗೆ ತಿಂದರೆ ಚೆನ್ನಾಗಿರುತ್ತೆ. ಈ ಥರ ಮಾಡ್ಕೊಳ್ಳಿ.
ಈ ಥರ ಎರಡನೇ ಸರಿ ಕೊರ್ಕೊಳ್ತಾ ಇದ್ದೀವಿ. ಈ ಥರ ನೋಡಿ, ಲೋ ಫ್ಲೇಮಲ್ಲಿ ಇಟ್ಕೊಂಡು ನೀಟಾಗಿ ಕೆಂಪು ಕಲರ್ ಚೇಂಜ್ ಗಂಟೆ ಕೊರ್ಕೊಬೇಕು. ಕೊರ್ಕೊಂಡು ಈ ಥರ ತೆಗೀತಾ ಇದ್ದೀವಿ. ಇದೇ ಥರನೇ ಇನ್ನು ಖಾಲಿ ಆಗಂಟ ಒಂದು 4 ಸರಿ ಆಯಿತು ಅನಿಸುತ್ತೆ. ಈ ಥರ ಕೊರ್ಕೊಂಡ್ಬಿಟ್ಟು ಪುದೀನ ಜೊತೆಗೆ ಚೆನ್ನಾಗಿರುತ್ತೆ, ತಿಂದು ಟೇಸ್ಟ್ ಮಾಡಿ. ನಿಮಗೆ ಹೊಸ ಥರ ಅಂತ ನಾವು ಕಲಿಸ್ತಿದ್ದೀವಿ, ನೀವು ಮಾಡ್ಕೊಂಡಿರ್ಬೋದು. ಈ ಥರನೂ ಒಂದು ಸರಿ ಮಾಡಿ ಸೊಪ್ಪು ಜೊತೆಗೆ, ಪುದೀನ ಸೊಪ್ಪು ಜೊತೆ ತಿನ್ನೋ ಅಂತೂ ಸಖತ್ತಾಗಿರುತ್ತೆ. ಟ್ರೈ ಮಾಡಿ.
ಮಾಡಿದ್ವಿ ನೋಡಿ.
ಹಾಂ, ಮಾಡಿದ್ದೀವಿ. ಈಗ ಇದು ಪುದೀನ ಎಲೆ ಜೊತೆ ತಿನ್ಬೇಕು, ಚೆನ್ನಾಗಿರ್ತದೆ.
ಹಾಂ, ಒಂದು ಪೀಸ್ ಇಟ್ಕೊಳೋದು, ಪುದೀನ ಎಲೆ ಇಟ್ಕೊಂಡ್ರೆ ಚೆನ್ನಾಗಿರುತ್ತೆ, ಅದೊಂಥರ ಮಜಾ.
ಪೀಸ್ ಜೊತೆ ಪುದೀನ ಸೊಪ್ಪು ಇಟ್ಕೊಂಡು ತಿನ್ನೋದು. ಅದನ್ನು ಎಣ್ಣೆಗೆ ಹಾಕಿ ಫ್ರೈ ಮಾಡ್ಕೊಂಡು ಹಿಂಗೆ ಹಾಕೊಂಡಿದ್ದೀವಿ ಮೇಲೆ.
ಅದನ್ನು ಎಣ್ಣೆಗೆ ಹಾಕಿ ಫ್ರೈ ಮಾಡಿ ಇಲ್ಲಿ ಹಾಕಿದ್ವಿ. ಒಂದು ಪೀಸಿನ ಜೊತೆಗೆ ಒಂದೊಂದು ಎಲೆ ಇಟ್ಕೊಂಡ್ರೆ ಚೆನ್ನಾಗಿರುತ್ತೆ.
ಸೂಪರ್. ಮಸ್ತಿದೆ.